ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬ ತುಂಬ ಸಂತೋಷ.
ನಮಸ್ಕಾರ ಇವರೇ.
ನಮಸ್ತೆ ಸರ್.
ಹಾಂ, ಪರಿಚಯ ಮಾಡಿಸ್ಕೊಡ್ರಿ.
malapanagudi ಗ್ರಾಮ, ಮಲ್ಲಿಕಾರ್ಜುನ ದೇವಸ್ಥಾನದ ಪುರಾತನ ಕಾಲದ್ದಿದು.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಈ ಭಜನೆ ಮಂಡಳಿ ಅಂತೇಳಿ ಭಾಳ ದಿವಸದಿಂದ ಇಲ್ಲಿ ಇದು ಮಾಡ್ತಾನೆ ಬಂದಿದ್ದಾರೆ ನಮ್ಮ ಸಂಘ ಕಲಾವಿದರು.
ಹ್ಞೂ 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 ಇವರೆಲ್ಲ ನಿಮ್ಮ ಕಲಾವಿದರ ಬಳಗ ಇದು ಅಷ್ಟು.
ಭಜನೆ ಮಂಡಳಿ, ನಮ್ಮ ಕಲಾವಿದರ ಬಳಗ ಭಜನೆ ಮಂಡಳಿ
ಓಕೆ, ನಿಮ್ಮ ಕಲಾ ಪ್ರದರ್ಶನವನ್ನು ಎಲ್ಲೆಲ್ಲಿವರೆಗೂ ಹೋಗಿದ್ರಿ? ಏನು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಏನು ವಿದೇಶದವರೆಗೆ?
ಹೋಗ್ಯಾರ ಸರ್. ಎಲ್ಲ ಜಿಲ್ಲಾ ಮಟ್ಟದಾಗ ಕೂಡ ಹೋಗ್ಯಾರ ಸರ್.
ಹಾಂ, ಜಿಲ್ಲಾ ಮಟ್ಟದವರೆಗೆ ಹೋಗಿರಿ.
ಜಿಲ್ಲಾ ಮಟ್ಟದ ಕೂಡ ಹೋಗ್ಯಾರ ಸರ್. ಜಿಲ್ಲಾ ಮಟ್ಟದವರೆಗೆ ಹೋಗ್ಯಾರ.
ಹ್ಞೂ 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 ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಹನುಮಂತಪ್ಪ ಅಂತೇಳಿ ಇವರು, ಹನುಮಂತ ಅಂತೇಳಿ ಸರ್.
ಈಗ ಈಗ ಯಾವ ಹಾಡು ಹಾಡ್ತಾರೆ? ಆಯ್ತು ಯಾವ?
ಜಾನಪದ ಶೈಲಿಯಲ್ಲಿ ಅದಾವೆ ಸರ್.
ಹ್ಞೂ
ಆಮೇಲೆ ಭಕ್ತಿ ಇದರಲ್ಲಿ ಕೂಡ ಅದಾವು.
ಹ್ಞೂ
ಎಲ್ಲ ರೀತಿಯಿಂದನೂ ಒಂದು ಇದು ಮಾಡ್ಕೊಂತಾರೆ ಸರ್, ಆಡ್ತಾರೆ ಸರ್.
ಈಗ ಒಂದು ಹಾಡು ಹಾಡ್ತಾರೆ ಈ ಸದ್ಯ ಈಗ. ಹಾಂ ಹಾಂ, ಭಕ್ತಿಗೀತೆ. ಹಾಂ, ನಮಸ್ಕಾರ, ಬರ್ರಿ.
ಭಕ್ತಿಗೀತೆಯೊಂದಿಗೆ ಪ್ರಾರಂಭ ಮಾಡ್ತಾರೆ ಸರ್.
ಓಕೆ, ಶುರು ಮಾಡ್ರಿ ಹಂಗಾರೆ.
ಹ್ಞೂ
ಹ್ಞೂ, ಬರ್ರಿ, ಇಲ್ಲಿ ಕೂತ್ಕೋರಿ ಇವ್ರೆ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ vijayanagara ಜಿಲ್ಲೆ hosapeta ತಾಲೂಕಿನ malapanagudi ಅಂತಕ್ಕಂತಹ ಗ್ರಾಮದಲ್ಲಿದ್ದೀನಿ ವೀಕ್ಷಕರೇ. ನನ್ನ ಜೊತೆಗೆ ಜಾನಪದ ಸಾಹಿತ್ಯಕಾರರು ಇದ್ದಾರೆ, ಜಾನಪದವನ್ನು ಬೆಳೆಸ್ತಕ್ಕಂತಹ ಕಲಾವಿದರು ನನ್ನ ಜೊತೆಗೆ ಇವತ್ತಿನ ದಿವಸ ಇದ್ದಾರೆ. ಬನ್ನಿ ವೀಕ್ಷಕರು, ನೇರವಾಗಿ ಜಾನಪದ ಸಾಹಿತ್ಯಗಾರರನ್ನ ಮಾತಾಡಿಸಿ ಇದ್ರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಜೊತೆಗೆ ಅವರನ್ನು ಹಾಡನ್ನು ಕೂಡ ಆಡಿಸಿ ಅದರ ಒಂದು ಮೆಲುಕು ಹೇಗಿರುತ್ತೆ ಅನ್ನೋದ್ರ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ನನ್ನ ಜೊತೆಗೆ ಹಾರ್ಮೋನಿಯಂ ಬಾರಿಸ್ತಕ್ಕಂತಹ ವ್ಯಕ್ತಿಗಳು ಕೂಡ ಇದ್ದಾರೆ. ತಬಲ ಹಿಂದಿನ ಕಾಲದಲ್ಲೆಲ್ಲ ಇರ್ತಾ ಇದ್ವು, ಈಗಿನ ಕಾಲದಲ್ಲಿ ಇಲ್ಲೆಲ್ಲ ಇವೆಲ್ಲವೂ ಅಳಿವಿನ ಅಂಚಿನಲ್ಲಿ ಇದ್ದಾವೆ. ಆದರೆ ಈ ಸಾಹಿತ್ಯವನ್ನು ಉಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಬನ್ನಿ. ನನ್ನ ಜೊತೆಗೆ ಗ್ರಾಮದ ಹಿರಿಯರು ಕೂತಿದ್ದಾರೆ, ಅವರು ಮಾತಾಡ್ಸೋಣ. ಅವರು ಕೂಡ ಸಾಹಿತ್ಯಗಾರರು, ಅವರು ಜಾನಪದ ಸಾಹಿತಿಗಳಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಫಸ್ಟ್.
ನನ್ನ ಹೆಸರು GK Venkatesh ಅಂತೇಳಿ.
ಹಾಂ
ನಮ್ಮದು ಇದೇ ಗ್ರಾಮದಲ್ಲಿ ನಾವು ಹುಟ್ಟಿ ಬೆಳೆದದ್ದು.
ಹಾಂ
ನಾವು ಚಿಕ್ಕ ವಯಸ್ಸಿನಿಂದಲೇ ಒಂದು ಕಲೆ ಒಂದು ಇದರೊಳಗೆ ಬಯಲಾಟ ನಾಟಕಗಳಲ್ಲಿ ಪ್ರದರ್ಶನ ಮಾಡ್ಕೊಂತ, ಆಮೇಲೆ ಭಜನೆ ಸಂಘದ ಮಿತ್ರರೊಂದಿಗೆ ಬೆರಿತೀವಿ.
ಹಾಂ ಹ್ಞೂ
ಆಮೇಲೆ ಇವೆಲ್ಲ ನಮ್ಮ ಸ್ನೇಹಿತರೆಲ್ಲ ಈಗ ಈ ಭಜನೆ ಇರ್ತಕ್ಕಂಥ ಒಂದು ಚರಿತ್ರೆಯನ್ನು ಒಳಗೊಂಡಂಥ ಒಂದು ಕತೆ ಭಾಗವನ್ನು ಇದರೊಳಗೆ ಹಾಡಿ ತೋರಿಸಿ, ಇದೇ ರೀತಿ ನಾವು ಮೊದಲಿನ ಸಣ್ಣದಲ್ಲಿಂದಲೇ ಕಲೆ ಒಂದು ಇದರೊಳಗೆ ಬಂದಿರ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಈಗ ಪ್ರದರ್ಶನ ಈಗ 19ನೇ ಪ್ರಯೋಗವನ್ನು ಕೃಷ್ಣನ ಪಾತ್ರ ಮಾಡ್ತಾರೆ ಬಂದಿದ್ದೀವಿ ಸರ್.
ಮಾಡ್ತಾಯಿದ್ದೀರಿ. ಓಕೆ, ಹ್ಞೂ, ನೀವು ಮಾಡಿದಿರಿ.
ಶ್ರೀಕೃಷ್ಣನ ಪಾತ್ರ ಮಾಡಿದ್ದೀವಿ ಸರ್. ಶ್ರೀಕೃಷ್ಣ ಪಾತ್ರ ಬಯಲಾಟದಲ್ಲಿ ಅಭಿಮನ್ಯು ಕಾಳಗ.
ಹ್ಞೂ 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 ಬಯಲಾಟದಲ್ಲಿ ಎಷ್ಟು ಬಯಲಾಟಗಳನ್ನು ಮಾಡಿರಿ ಇದುವರೆಗೆ ನೀವು?
ನಾವು ಈಗ ಒಂದು 5 ಬಯಲಾಟಗಳು ಸರ್.
5 ಬಯಲಾಟಗಳು.
5 ಬಯಲಾಟಗಳು ನಡೀತವೆ ಸರ್.
ಈಗ ಅವು ನಡೀತಾವ್ರಿ? ಈಗ ಇವತ್ತಿನ ದಿವಸ ಅವು ನೋಡ್ಲಿಕ್ಕೆ ಬರ್ತಾರೆ ಜನ?
ಸಾಮಾನ್ಯವಾಗಿ ಅಭಿಮನ್ಯು ಕಾಳಗ ಅಂತ ಹಾಂ ಬರ್ತಾರೆ ಸರ್, ಬರ್ತಾರೆ ಸರ್, ಬರ್ತಾರೆ ಸರ್.
ಬರ್ತಾರ. ಹಾಂ, ಅವಾಗ ಈಗ ಏನು ವ್ಯತ್ಯಾಸ ಇದೆ?
ಈ ನಮ್ಮ hosapeta ಭಾಗದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ
ಈ ಬಳ್ಳಾರಿ ಕಡೆಗೆ ಈ ಕಡೆಗೆಲ್ಲ ತಲೆ ಕಂಪ್ಲಿಂದ ಆ ಕಡೆಗೆಲ್ಲ ಚೆನ್ನಾಗಿ ನಡೀತಾ ಇದೆ ಅಲ್ಲಿ ಎಲ್ಲ ಅಲ್ಲಿ.
ಹ್ಞೂ ಹ್ಞೂ ಚೆನ್ನಾಗಿ ನಡೀತಾ ಇದೆ.
ಹಾಂ, ಯಾಕಂದರೆ ಯುವಕರಲ್ಲಿ ಉತ್ಸಾಹ ಬರಬೇಕು.
ಹ್ಞೂ ಹ್ಞೂ
ಇಲ್ಲಿ ಯುವಕರಲ್ಲಿ ಸ್ವಲ್ಪ ಕಡಿಮೆ ಇದೆ.
ಹ್ಞೂ ಸಾಮಾಜಿಕ ನಾಟಕಗಳನ್ನು ನೋಡ್ತಾರೆ ಈಗ.
ನಾವು ಆದಷ್ಟು ಬೆಳೆಸ್ಕೊಂಡು ಉಳಿಸ್ಬೇಕಂತ ನಮ್ಮ ಆಸೆ.
ಹ್ಞೂ
ಅವ ನಮ್ಮ ಯುವಕರಲ್ಲಿ ಬರಬೇಕದು, ನಾವು ಈ ಕಲೆಯನ್ನು ಉಳಿಸೋಣ ಅಂತೇಳಿ ಭಜನೆ.
ಹ್ಞೂ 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 ಸದ್ಯಕ್ಕೆ ಇವ್ರನ್ನೆಲ್ಲ ಪರಿಚಯ ಮಾಡಿ ಕೊಡ್ರಿ ಫಸ್ಟ್.
ಹಾಂ ಸರ್, ಆಯ್ತು ಸರ್, ಆಯ್ತು.
ಹ್ಞೂ
ಮೊದಲಿಂದ ಅಲ್ಲಿ ತಾಯಪ್ಪ ಅಂತೇಳಿ, ನಮ್ಮ ತಾಯಪ್ಪ ಅಂತೇಳಿ ಅವರು ಕೂಡ ಭಜನೆ ಮಂಡಳಿಯವರಿಗೆ ಇರ್ತಕ್ಕಂಥ ತಾಯಪ್ಪರು, ಕುಮಾರಸ್ವಾಮಿ ಅವರು ನಮ್ಮ ಸ್ನೇಹಿತರು, ಆಮೇಲೆ ಹನುಮಂತಪ್ಪ, ಸಣ್ಣ ಹನುಮಂತಪ್ಪ, ಆಮೇಲೆ ನಾಗಪ್ಪ, ಮರಿನಾಗಪ್ಪ ಅಂತೇಳಿ ಇವರು ಕೂಡ ಭಜನೆ ಮಂಡಳಿ ಭಾಳ ಸಲಿಂದ ಇದು ಮಾಡಿದ್ದಾರೆ ಸರ್.
ಹಾಂ ಹ್ಞೂ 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 ಸರ್. ಹ್ಞೂ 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 ರೀ. ಹ್ಞೂ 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 ರೀ. ಹಾಂ, ಸೇವೆ ಮಾಡ್ತಾರೆ. ಹ್ಞೂ ಹ್ಞೂ ಇವ್ರು ಬಾರಿಸ್ತಾರೆ ಮೇನ್ ಇವರು.
ತಾಯಪ್ಪ ಅಂತೇಳಿ ಹಾರ್ಮೋನಿಯಂ ಇದು ಮಾಡ್ತಾರೆ ಸರ್. ಹಾಂ ಸರ್, ಹಾರ್ಮೋನಿಯಂ ಮಾಡಿಸ್ತಾರೆ.
ಹಾಂ, ನೆಕ್ಸ್ಟ್ ರೀ ಇವರು ಯಜಮಾನ್ರು.
ಹಾಂ, ಉಳ್ಗಪ್ಪ ಅಂತೇಳಿ, ಉಳ್ಗಪ್ಪ ಯಾವಾಗಲೂ ಎಲ್ಲೇ ಕರೀಲಿ ಸರ್, ಯಾವುದೇ ಕಾರ್ಯಕ್ರಮ ಇರಲಿ ಯಾವಾಗಲೂ ಬಂದ್ಬಿಡ್ತಾರೆ ಅವರು, ಆ ಥರ.
ಆ್ಯಕ್ಚುಲಿ ಓಕೆ, ನೆಕ್ಸ್ಟ್. ಹ್ಞೂ ಕರೀತಾರೆ, ಬರ್ತಾರೆ. ಓಕೆ ಓಕೆ. ಹ್ಞೂ ತೋರ್ಸೋಣ ಇವ್ರನ್ನ.
ಹ್ಞೂ ಸರ್. ಹಾಂ, ನಮ್ಮ ಹ್ಞೂ ಸರ್, ಪರಶುರಾಮ ಅಂತೇಳಿ, ಆಮೇಲೆ ಯರಿಸ್ವಾಮಿ, ಹಾಂ, ಆಮೇಲೆ ಹಾಂ ಇಲ್ಲಿ ಹನುಮಂತಪ್ಪ ಅಂತೇಳಿ, ಹುಗ್ಗಿ ಹನುಮಂತಪ್ಪ ಅಂತೇಳಿ ಇವರು.
ಹ್ಞೂ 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 ಕಾಣಿಸ್ತಾ ಇದೆಯಲ್ಲ? ಹ್ಞೂ ಹ್ಞೂ ಉಗ್ಗಿ ಹನುಮಂತಪ್ಪರು.
ಹ್ಞೂ ಸರ್, ಇವರು ಕೂಡ ಭಜನೆ ಮಂಡಳಿಗೆ ಇರ್ತಾರೆ ಸರ್.
ಹಾಂ, ನಮಸ್ಕಾರ ರೀ. ಹ್ಞೂ
ಆಮೇಲೆ ನಮ್ಮ ಗಣೇಶ್ ಅಂತೇಳಿ ಇವರು ಕೂಡ ಈಗ ಇಲ್ಲೆಲ್ಲ ಉಸ್ತುವಾರಿ ನೋಡಿ ಭಜನೆ ಸಂಘದ ಒಂದು ಮಾಡ್ತಾರೆ ಸರ್.
ಹ್ಞೂ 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 ಸೋಮವಾರ ಸೋಮವಾರ ಮಾಡ್ತಾರೆ ಇವ್ರಿ.
ಪ್ರತಿ ಸೋಮವಾರ ಮಾಡ್ತಾರೆ. ಉಳ್ಗಪ್ಪ ಅಂತೇಳಿ, ಒಡ್ರ ಉಳ್ಗಪ್ಪ ಅಂತೇಳಿ, ಶೇಖಪ್ಪ,
ಹುಡುಗಪ್ಪ. ಹ್ಞೂ ರೀ. ಹಾಂ, ಇವ್ರ ಮೇನ್ ಇದು ಏನಿದೆ, ಇದಕ್ಕೇನಂತಾರೆ ಇದು?
ಹಾರ್ಮೋನಿ ತಬಲಾ ಕೂಡ ಇದು ಮಾಡ್ತಾರೆ ಸರ್.
ಹಾಂ, ತಬಲಾ ವಾದ್ಯಕ್ಕೆ.
ಹಾಂ ಹಾಂ.
ಹ್ಞೂ ಹಾಂ ಹಾಂ ಹಾಂ.
ಆಮೇಲೆ ಶೇಖಪ್ಪ ಅಂತೇಳಿ, ಸಣ್ಣ ಶೇಖಪ್ಪ ಅಂತೇಳಿ ಅವರು ಮೊದಲಿಂದನೂ ತಬಲಾ ಇದು ಮಾಡ್ಕೊಂತ ಬಂದಿದ್ದಾರೆ.
ಅವ್ರು ಏನಾಗ್ಬೇಕು ಇವ್ ನಿಮಗೆ? ಮೊಮ್ಮಗನ ಮಗ ಮಗ ಕಲಿಸ್ಬಿಟ್ಟಿರಿ.
ಮೊಮ್ಮಗ ಸರ್. ಹಾಂ ಸರ್.
ಹಾಂ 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 ಹಾಂ
ಈಗ ನೋಡಿರಿ, ಇಷ್ಟು ಇಷ್ಟು ಜನಗಳ ಮಧ್ಯೆ ಅವನು ಸಣ್ಣ ವಯಸ್ಸಿನಲ್ಲಿ ಈ ಒಂದು ಕಲೆ ಎಷ್ಟು ಮಟ್ಟಿಗೆ ಅವನು ನಡ್ಸ್ಕೊಂಬಂದಾನ.
ಹ್ಞೂ ಕಲಿಸ್ಬಿಟ್ಟಿರಿ.
ಹಾಂ
ಹಾಂ, ನಮಗೆ ಬಾರಿಸ್ಲಿಕ್ಕೆ ಹೋದ್ರೆ ಬರಲ್ಲ ಈಗ ಅದು. ನೋಡಿ, ಈಗ ಇವತ್ತಿನ ದಿವಸ ನಮ್ಮನ್ನ life book Kannada YouTube channel ಇಳಿದ ತಕ್ಷಣ ನಾವು welcome ಮಾಡಿದ್ರಿ, ಕರೆದ್ರಿ. ಕರೆದ ತಕ್ಷಣನೇ ಇಲ್ಲಿ ಹಾಡು ಹಾಡ್ಲಿಕ್ಕೆ ಶುರು ಮಾಡಿದ್ರಿ.
ಹ್ಞೂ ಸರ್.
ಈಗ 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 ಯಾವ ಹಾಡು ಹಾಡ್ತೀರಿ ಈಗ ನೀವು?
ಈಗ ಪಾರ್ವತಿ ಗಣೇಶ ಶಂಕರನ ಬಗ್ಗೆ ಈಗ ಗಣೇಶನಿಗೆ ಮುಖ ಹೇಗೆ ಬಂತು ಅಂತೇಳಿ ಆ ಒಂದು ಚರಿತ್ರೆಯನ್ನು ಒಳಗೊಂಡಂಥ ಹಾಡನ್ನು ಹಾಡ್ತೀವಿ ಸರ್.
ಆಯ್ತಾ? ಹ್ಞೂ, ಹೇಳಿ. ಹ್ಞೂ ಹಾಂ, ಇರ್ತಕ್ಕಂಥ ಹಾಡು. ಹಾಂ ಹಾಂ, ಹಾಡ್ತೀರಿ. ಓಕೆ.
ಗಣೇಶ ಮಣ್ಣಿನಿಂದ ತಯಾರು ಮಾಡಿ ಗಣೇಶನ ಮೂರ್ತಿ ಕುಂದಿರ್ಸಿರ್ತಾಳ ಪಾರ್ವತಿ ಸ್ನಾನಕ್ಕೆ ಹೋದಾಗ ಶಂಕರ ಯಥಾ ರೀತಿ ಬೇಟೆಗಂತ ಹೋಗಿರ್ತಾನೆ.
ಹ್ಞೂ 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 ಹ್ಞೂ
ಹೊರಗಡೆ ಬಂದ ಕೂಡಲೇ ತಡಿತೇನೆ ಮಗ, ಅದು ಯಾರೆಂಬುದು ಗೊತ್ತಿರೋದಿಲ್ಲ. ಆಗ ಯಾರನ್ನೋ ತಿಳ್ಕೊಂಡು ಆತ ತ್ರಿಶೂಲಿಂದ ಆ ಶಿರಸ್ಸನ್ನು ಛೇದನ ಮಾಡಿಬಿಡ್ತಾನೆ.
ಹ್ಞೂ ಹ್ಞೂ
ಅವಾಗ ಒಳಗಿಂದ ಮತ್ತೆ ಪಾರ್ವತಿ ಬಂದು ನೋಡಿದಾಗ ಮಗನ ಶಿರಸ್ಸು ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಆ ರೋದನೆ ನೋಡಿ, ನನ್ನ ಮಗ ನನಗೆ ಉಳಿಸ್ಕೊಡು, ನನಗೆ ಹೆಂಗನ ಮಾಡಿ ನನ್ನ ಮಗನ ಬದುಕಿಸ್ಕೊಡು ಅಂತೇಳಿ ಆಯಮ್ಮ ಅಂಗಲಾಚಿ ಬೇಡಿಕೊಂಬಿಡ್ತಾಳೆ.
ಹ್ಞೂ ಹ್ಞೂ
ಅವಾಗ ಈತ ಏನು ಮಾಡ್ತಾನೆ, ಮತ್ತು ಬಿಡುಗಡೆದಲ್ಲ ಅದು ಏನೋ ಒಂದು ಮಾಡಿ ಉತ್ತರ ದಿಕ್ಕಿಗೆ ಹೋದಾಗ ಅಲ್ಲಿ ಒಂದು ಆನೆ ಮಲಿಕೊಂಡಿರ್ತೈತಿ. ಆ ಆನೆಯ ಒಂದು ಕತ್ತನ್ನು ಕತ್ತರಿಸ್ತಾ ಬಂದು ಆ ಮಗುಗೆ ಸೇರ್ಪಡಿಸಿ ಅಂದಿನಿಂದ ಆ ಮುಖವಾಡ ಹಾಕಿದ ಮೇಲೆ ಗಣೇಶ ಅಂತ ಹೆಸರು ಬಂತು.
ಹ್ಞೂ ಗಣೇಶ. ಹ್ಞೂ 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 ಹ್ಞೂ
ವಿಘ್ನೇಶ್ವರ, ಗಣೇಶ, ಗಜಾನನ, ಹಾಂ, ಆ ಒಂದು ಹೆಸರು ಬಂದದಕ್ಕಾಗಿ ಗಣೇಶ ಜಾನಪದ
ಹ್ಞೂ ಗಣೇಶ ಹೇಗೆ ಬಂದ ಅನ್ನೋದಕ್ಕೆ ಒಂದು ಜಾನಪದ ಸಾಹಿತ್ಯವನ್ನು ಈಗ ನಿಮ್ಮ ಹಾಡಿನ ಮೂಲಕ ಹಾಡಿ ತೋರಿಸ್ತೀರಿ.
ತೋರಿಸಿ ಸರ್.
ಓಕೆ ವೀಕ್ಷಕರೇ, ನೋಡಿ, ಸಾಹಿತ್ಯ ಹೇಗೆ ಉಳಿತಿದೆ, ಬಾಯಿಂದ ಬಾಯಿಗೆ ಜನರ ಆಡು ಭಾಷೆಯಿಂದ ಹುಟ್ಟಿ ಬಂದಿರತಕ್ಕಂತಹ ಕಲೆಯೇ ಜಾನಪದ ಸಾಹಿತ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಸಾಹಿತ್ಯವನ್ನು ಇವತ್ತಿನ ದಿವಸ ಶಿವ ಪಾರ್ವತಿ ಪರಮೇಶ್ವರನ ಮಗನ ಒಂದು ಹೇಗೆ ಗಣೇಶನ ಹುಟ್ಟು ಹೇಗಾಯಿತು ಅಂತಕ್ಕಂತಹ ಒಂದು ಸಾಹಿತ್ಯವನ್ನು ಇಟ್ಕೊಂಡು ಇವತ್ತಿನ ದಿವಸ ಅವರು ಜಾನಪದ ಸಾಹಿತ್ಯದ ಮೂಲಕ ಇದನ್ನು ತೋರಿಸ್ತಾ ಇದ್ದಾರೆ. ಬನ್ನಿ, ಆ ಹಾಡನ್ನು ಹೇಗಿರುತ್ತೆ ಅನ್ನೋದನ್ನ ಅವ್ರ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ. ನಾವು ಅವ್ರ ಜೊತೆಗೆ ಹಾಡನ್ನ ಕೇಳುವಂತ ಪ್ರಯತ್ನ ಮಾಡೋಣ. ಶುರು ಮಾಡ್ತೀರಿ?
ಹಾಂ ಸರ್.
ಓಕೆ, ಶುರು ಮಾಡ್ರಿ.
ನಮ ಪಾರ್ವತಿ ಪತಿ ಹರ ಹರ ಮಹಾದೇವ. ಗಜಾನನಂ ಭೂತಗಣಾದಿ ಸೇವಿತಂ, ಗಜಾನನಂ ಭೂತಗಣಾದಿ ಸೇವಿತಂ, ಕಪಿತೋ ಜಂಬಬಲಸಾರ ಭಕ್ಷಿತಂ, ಉಮಾಸುತಂ ಶೋಕ ವಿನಾಶಕಾರಣಂ, ನಮಾಮ ವಿಘ್ನೇಶ್ವರ ಪಾದ ಪಂಕಜಂ, ನಮಾಮ ವಿಘ್ನೇಶ್ವರ ಪಾದ ಪಂಕಜಂ. ಗುರು ಕೃಷ್ಣ ಗುರು ಬ್ರಹ್ಮ ಗುರು ಸಾಕ್ಷಾತ್ ತತ್ಪರ ಬ್ರಹ್ಮ ಗುರವೇ ನಮೋ, ಗುರವೇ ನಮೋ, ಗುರವೇ ನಮೋ. ಆ ಹಾ ಹಾ ಆ ಆ. ಮೈಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಮೈಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಅದಕ್ಕೆ ಜೀವ ಕಾಳವ ತುಂಬೆ, ಅದಕ್ಕೆ ಜೀವ ಕಾಳವ ತುಂಬೆ, ನೆಲೆದಾಳ ಪಾರ್ವತೆ, ನೆಲೆದಾಳ ಪಾರ್ವತೆ. ಆ ಮೈಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಆ ಮೈಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಬಾಗಿಲಲ್ಲಿ ಕುಮರನ್ನು ನಿಲ್ಲಸೆ ಸ್ನಾನಕ್ಕೆಂದು ಹೋದಳಾಗ, ಬಾಗಿಲಲ್ಲಿ ಕುಮರನ್ನು ನಿಲ್ಲಸೆ ಸ್ನಾನಕ್ಕೆಂದು ಹೋದಳಾಗ, ಒಳಗೆ ಯಾರನ್ನ ಬಿಡಬೇಡೆಂದೋ, ಒಳಗೆ ಯಾರನ್ನ ಬಿಡಬೇಡೆಂದೋ ಏಳೆ ಒದಳು ಪಾರ್ವತಿ, ಏಳೆ ಒದಳು ಪಾರ್ವತಿ. ಆ ಮೈಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಬೇಟೆಗೋಗಿ ಬಂದ ಶಂಕರ ತಡೆದು ನಿಲ್ಲಸೇದ ಕುಮರ, ಬೇಟೆಗೋಗಿ ಬಂದ ಶಂಕರ ತಡೆದು ನಿಲ್ಲಸೇದ ಕುಮರ, ನನ್ನ ತಡೆಯಲಾರೆಂದೋ, ನನ್ನ ತಡೆಯಲಾರೆಂದೋ, ತ್ರಿಶೂಲಿಂದ ತಿವಿದ ಶಂಕರ, ತ್ರಿಶೂಲಿಂದ ತಿವಿದ ಶಂಕರ, ಅಮ್ಮಯ್ಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಒಳಗೆ ನಿಂದ ಪಾರ್ವತಿ ಅಳುತ್ತ ಬಂದಳಾಗ, ಒಳಗೆ ನಿಂದ ಪಾರ್ವತಿ ಅಳುತ್ತ ಬಂದಳಾಗ, ಸತ್ತ ಮಗನ ಬದುಕಿಸುರೆಂದೋ, ನನ್ನ ಮಗನ ಬದುಕಿಸುರೆಂದು ಹಠ ಹಿಡಿದಳು ಪಾರ್ವತಿ, ಹಠ ಹಿಡಿದಳು ಪಾರ್ವತಿ. ಅಮ್ಮಯ್ಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಉತ್ತರ ದಿಕ್ಕಿನಲ್ಲೇ ಹಾನಿ ಪ್ರಾಣಿ ಮಲಗಿರಲಾಗಿ, ಉತ್ತರ ದಿಕ್ಕಿನಲ್ಲೇ ಆನೆ ಪ್ರಾಣಿ ಮಲಗಿರಲಾಗಿ, ಅದರ ರುಂಡವನ್ನ ತೆಗೆದೋ, ಅದರ ರುಂಡವನ್ನ ತಂದೋ, ದೇಹ ಕೆಟ್ಟು ಬೆಸಿದ ಶಂಕರ, ದೇಹ ಕೆಟ್ಟು ಬೆಸಿದ ಶಂಕರ. ಅಮ್ಮಯ್ಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ವಿಘ್ನೇಶ್ವರ ಎಂಬ ನಾಮ, ಗಣಪತಿ ಎಂಬ ನಾಮ, ವಿಘ್ನೇಶ್ವರ ಎಂಬ ನಾಮ, ಗಣಪತಿ ಎಂಬ ನಾಮ, ವಿಘ್ನೇಶ್ವರ ಎಂಬುವ ನಾಮ, ಗಣಪತಿ ಎಂಬುವ ನಾಮ. ಆಡಿದಾಳು ರಾಗ, ಆಡಿದಳು ರಾಗ, ಆಡಿದಳು. ಅಮ್ಮಯ್ಯ ಬೆವರ ಮಣ್ಣನ್ನು ತೆಗೆದು ಮಾಡಿದಾಳ ಮೂರತೆ. ಸೌಭಜನಂ ಪಾರ್ವತಿ ಪತಿಯರ ಮಹಾದೇವ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪ ಪೂಜೆಗೆ ತಂದು ಮಾದೇವ ನಿಮ್ಮ ಸೋಜುಗಾದ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕೊಂಡೋಗೋರ್ಗೆ ಅಟ್ಟಿ ಅಂಬಲವ್ಯಾಕೆ ಬೆಟ್ಟದ್ ಮಾದೇವ ಗತಿ ಎಂದು ಮಾದೇವ ನೀವೇ ಬೆಟ್ಟದ್ ಮಾದೇವ ಗತಿ ಎಂದು ಅವರಿಂದು ಅಟ್ಟಿ ಅಂಬಲವ ಬಿಡಿಶಾನೋ ಮಾದೇವ ನಿಮ್ಮ ಸೋಜುಗಾದ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಕಿತ್ತಾಳೆ ಅಣ್ಣ ತಂದಿವ್ನಿ ಮಾದಪ್ಪ ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಕಿತ್ತಾಡಿ ಬರುವ ಪರಸೆಗೆ ಮಾದಪ್ಪ ಅಟಿ ಅಂಬರವ ಬಿಡಿಸಾನೋ ಮಾದೇವ ನಿಮ್ಮ ಸೋಜುಗಾದ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗಾದ. ಅಂಬಿಗರಣ್ಣ ನೀನೆ ನಮ್ಮಣ್ಣ ಒಳೆಯ ದಾಟಿಸೋ ನಮ್ಮಣ್ಣ ಒಳೆಯ ದಾಟಿಸೋ ನಮ್ಮಣ್ಣ.
ಒಳಿಯ ದಂಡಿಯ ಮೇಲೆ ಲಿಂಬಿಯ ಗಿಡ ಹುಟ್ಟಿ, ಒಳಿಯ ದಂಡಿಯ ಮೇಲೆ ಲಿಂಬಿಯ ಗಿಡ ಹುಟ್ಟಿ, ಲಿಂಗವಂತರ ಮಗಳು ಅಂಬಿಗರಣ್ಣ, ಲಿಂಗವಂತರ ಮಗಳು. ಅಕ್ಕ ತಂಗಿಯರ ಆರು ಮಂದಿ, ಅಣ್ಣ ಕೂಡ ಏಳು ಮಂದಿ. ಅಕ್ಕ ತಂಗಿಯರ ಆರು ಮಂದಿ, ಅಣ್ಣ ಕೂಡ ಏಳು ಮಂದಿ, ನನಗಿಂತ ಚೆಲುವರಿರುವರು ಅಂಬಿಗರಣ್ಣ, ನನಗಿಂತ ಚೆಲುವರಿರುವರು. ಅರುಗಲಿಗೌಳು ಸರ ನಿನಗೆ ಮುತ್ತಿನಾರ, ಅರುಗಲಿಗೌಳು ಸರ ನಿನಗೆ ಮುತ್ತಿನಾರ, ಒಳ್ಳೆ ಬರುವಾಗ ತರ್ತೀನೋ ಅಂಬಿಗರಣ್ಣ, ಒಳ್ಳೆ ಬರುವಾಗ ತರ್ತೀನೋ. ಬೇಗ hampi ಗೆ ಹೋಗಬೇಕು, ಬೊಂಬ ನೋಡಬೇಕು, hampi ಗೆ ಹೋಗಬೇಕು, ಬೊಂಬ ನೋಡಬೇಕು, ಒಳ್ಳಿನ ಬರಬೇಕು ಅಂಬಿಗರಣ್ಣ, ಒಳ್ಳಿನ ಬರಬೇಕು. ಹೇ ಅಂಬಿಗರಣ್ಣ, ನೀನೆ ನಮ್ಮಣ್ಣ, ಒಳೆಯ ದಾಟಿಸೋ ನಮ್ಮಣ್ಣ, ಒಳೆಯ ದಾಟಿಸೋ ನಮ್ಮಣ್ಣ ಅಂಬಿಗರಣ್ಣ.
ಪಾರ್ವತಿ ಪರಮೇಶ್ವರನ ಮಾಹಿತಿ.